ಸಿದ್ಧಾರ್ಥ್ ಮತ್ತು ಅಂಜಲಿಯ ರೊಮ್ಯಾಂಟಿಕ್ ಪ್ರೇಮಕತೆ ಭಾಗ ಎಪ್ಪತ್ತ್ಮೂರು. ದಿನಗಳು ತಿಂಗಳುಗಳು ಯಾರ ಅಪ್ಪಣೆ ಇಲ್ಲದೆ ಸಾಗುತ್ತಿತ್ತು. ಅದೇ ರೀತಿ ನಮ್ಮ ಮೂರು ಜೋಡಿಗಳು ಸುಖಿ ಸಂಸಾರದಲ್ಲಿ ಸಾಗುತ್ತಿದ್ದರು. ನಮ್ಮ ಅಂಜಲಿ ಆಫೀಸ್ ಕೆಲಸಕ್ಕೆ ರಿಸೈನ್ ಮಾಡಿ ತಾನು ಮೊದಲೇ ಆಸೆ ಪಟ್ಟಂತೆ ಮನೆಯ ಉತ್ತಮ ಗೃಹಿಣಿಯಾಗಿ ಎಲ್ಲರ ಜೊತೆ ಕಾಲ ಕಳೆಯುತ್ತಿದ್ದಳು. ಅಂಜಲಿಯ ಈ ನಿರ್ಧಾರಕ್ಕೆ ಸಿದ್ಧಾರ್ಥ್ ಯಾವುದೇ ವಿರೋಧವನ್ನು ತೋರಲಿಲ್ಲ. ಸಿದ್ಧಾರ್ಥ್ ಅಂಜಲಿಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನು ನೀಡಿದ್ದ. ಪ್ರತಿದಿನ ಬೆಳಿಗ್ಗೆ ಐದಕ್ಕೆ ಏಳುತ್ತಿದ್ದಳು ಅಂಜಲಿ. ಅವಳ ಜೊತೆಯಲ್ಲಿಯೇ ಸಿದ್ಧಾರ್ಥ್ ಕೂಡ ಎದ್ದೇಳುತ್ತಿದ್ದ. ಅಂಜಲಿಯನ್ನು ಕಾಡಿಸಿ ಪೀಡಿಸಿ ಮುದ್ದು ಮಾಡಿ ನಂತರವೇ ಅವಳನ್ನು ಬಿಡುತ್ತಿದ್ದನು. ನಂತರ ಅವಳು ಸ್ನಾನಕ್ಕೆ ಹೋದರೆ ಸಿದ್ಧಾರ್ಥ್ ತನ್ನ ದೇಹವನ್ನು ದಂಡಿಸಲು ಹೋಗುತ್ತಿದ್ದ. ಸ್ನಾನ ಮಾಡಿ ಬಂದ ಅಂಜಲಿ ದೇವರ ಮನೆಯನ್ನು ಶುಚಿಗೊಳಿಸಿ ಹೊರಗಡೆ ರಂಗೋಲಿ ಬಿಟ್ಟು ನಂತರ ದೀಪ ಹಚ್ಚಿ ತುಳಸಿ ಪೂಜೆ ಮಾಡಿ ಅಡುಗೆ ಮನೆ ಸೇರುತ್ತಿದ್ದಳು. ಅಂಜಲಿ ಹೊರಗೆ ರಂಗೋಲಿ ಬಿಡುವುದು ಮತ್ತು ತುಳಸಿ ಪೂಜೆ ಮಾಡುವುದನ್ನು ಸಿದ್ಧಾರ್ಥ್ ತಾನು ಜಿಮ್ ಮಾಡುವ ಜಾಗದಲ್ಲಿದ್ದ ಬಾಲ್ಕನಿಯಲ್ಲಿ ನಿಂತು ನೋಡುವುದು ಅವನ ಪ್ರತಿದಿನದ ಕೆಲಸವಾಗಿತ್ತು. ತನ್ನ ಗಂಡ ತಾನು ರಂಗೋಲಿ ಬಿಡುವುದನ್ನು ಮತ್ತು ತುಳಸಿ ಪೂಜೆ ಮಾಡುವುದನ್ನು ಬಾಲ್ಕನಿಯಿಂದ ನೋಡುತ್ತಿದ್ದಾನೆ ಎಂದು ಅಂಜಲಿಗೂ ಗೊತ್ತು. ಆದರೆ ತನಗೇನು ಗೊತ್ತೇ ಇಲ್ಲ ಎನ್ನುವ ರೀತಿ ಪ್ರತಿದಿನದ ಕೆಲಸವನ್ನು ತಾನು ಮಾಡಿ ಹೋಗುತ್ತಿದ್ದಳು. ಅಡುಗೆ ಮನೆ ಸೇರಿದ ನಂತರ ತನ್ನ ಮಾವ ಮತ್ತು ಗಿರಿಜಾರವರಿಗೆ ಬೆಳಗಿನ ಕಾಫಿ ತಯಾರಿಸುವುದು, ನಂತರ ಅವಳೇ ಇಬ್ಬರಿಗೂ ಕಾಫಿ ನೀಡುವುದು ಅವಳ ಇನ್ನೊಂದು ಕೆಲಸ. ಗಿರಿಜಾರವರು ಮತ್ತು ಮೋಹನ್ರವರು ಸೊಸೆಯ ಕೈ ಕಾಫಿ ಕುಡಿದು ನಂತರ ಇಬ್ಬರು ವಾಕಿಂಗ್ಗೆ ಹೊರಡುತ್ತಿದ್ದರು. ನಂತರ ಅಂಜಲಿ ತನ್ನ ಗಂಡನಿಗೆ ಪ್ರೋಟೀನ್ ಡ್ರಿಂಕ್ಸ್ ತಯಾರಿ ಮಾಡಿಕೊಂಡು ಅವನಿರುವ ಜಾಗಕ್ಕೆ ಹೋಗುತ್ತಿದ್ದಳು. ಮಡದಿಗಾಗಿಯೇ ಕಾಯುತ್ತಿದ್ದ ಸಿದ್ಧಾರ್ಥ್ ಅವಳು ಬಂದ ನಂತರ ಕೆಲವೊತ್ತು ಅವಳ ಜೊತೆ ಮಾತನಾಡುತ್ತಾ ಜಿಮ್ ಮಾಡಿ ನಂತರ ಅವಳನ್ನು ಸ್ವಲ್ಪ ಮುದ್ದು ಮಾಡಿ ಅವನ ಬೆವರನ್ನು ಅವಳಿಗೆ ಅಂಟಿಸಿ ಅವಳಿಂದ ಬೈಗುಳ ತಿಂದ ನಂತರವೇ ಸಿದ್ಧಾರ್ಥ್ ಸ್ನಾನಕ್ಕೆ ಹೋಗುತ್ತಿದ್ದುದು. ಅಂಜಲಿ ಅವನಿಗೆ ಅಗತ್ಯ ವಸ್ತುಗಳನ್ನು ಜೋಡಿಸಿಟ್ಟು ನಂತರ ಅಡುಗೆ ಮನೆಗೆ ಬರುತ್ತಿದ್ದಳು. ಕೆಲಸದವರ ಸಹಾಯದಿಂದ ಪ್ರತಿದಿನ ಅಡುಗೆಯನ್ನು ಅವಳೇ ಮಾಡುತ್ತಿದ್ದಳು. ತಯಾರಾಗಿ ಬಂದ ಗಂಡನಿಗೆ ಮತ್ತು ಮೋಹನ್ರವರಿಗೆ ಮತ್ತು ಗಿರಿಜಾರವರಿಗೆ ಬೆಳಗಿನ ತಿಂಡಿಯನ್ನು ಅವಳೇ ಬಡಿಸುತ್ತಿದ್ದಳು. ಸಿದ್ಧಾರ್ಥ್ ಅವಳು ಬಡಿಸಿದರೂ ಊಟ ಮಾಡದೆ ಕುಳಿತು ಬಿಡುತ್ತಿದ್ದ. ಕಾರಣ ಇಷ್ಟೇ, ತನ್ನ ಮಡದಿಯೂ ಕೂಡ ತನ್ನ ಜೊತೆಯಲ್ಲಿಯೇ ತಿಂಡಿ ತಿನ್ನಬೇಕು ಎನ್ನುವುದು ಅವನ ಪ್ರತಿನಿತ್ಯದ ಮಾತು. ಅದರಂತೆಯೇ ಎಲ್ಲರಿಗೂ ತಿಂಡಿ ಬಡಿಸಿ ಅಂಜಲಿ ಕೂಡ ತಿಂಡಿಗೆ ಕೂರುತ್ತಿದ್ದಳು. ಎಲ್ಲರೂ ಮಾತನಾಡಿಕೊಂಡು ಬೆಳಗಿನ ತಿಂಡಿಯನ್ನು ಮುಗಿಸುತ್ತಿದ್ದರು. ನಂತರ ಸಿದ್ಧಾರ್ಥ ಆಫೀಸ್ಗೆ ಹೋಗುವುದು, ಅವನನ್ನು ಅಂಜಲಿ ಕಾರಿನ ತನಕ ಬಿಟ್ಟು ಅವನ ಕೆನ್ನೆಗೆ ಸಿಹಿ ಮುತ್ತನ್ನು ನೀಡಿ ತಾನು ಕೂಡ ಪಡೆದು ಅವನಿಗೆ ಬಾಯ್ ಮಾಡುತ್ತಿದ್ದಳು.
ಇದಾದ ನಂತರ ತನ್ನ ಅತ್ತೆ ಮತ್ತು ಮಾವನ ಜೊತೆ ಸ್ವಲ್ಪ ಸಮಯ ಕಾಲ ಕಳೆದು ನಂತರ ತನ್ನ ಇಷ್ಟವಾದ ಜಾಗಕ್ಕೆ ಮರಳುವುದು. ಅಂದರೆ ಅಂಜಲಿಗೆ ಸಿದ್ಧಾರ್ಥ್ ಮನೆಯ ಗಾರ್ಡನ್ ಎಂದರೆ ತುಂಬ ಇಷ್ಟ. ಪ್ರತಿದಿನ ಗಾರ್ಡನ್ಗಳಲ್ಲಿ ತನಗೆ ಇಷ್ಟವಾದ ಸಸಿಗಳನ್ನು ನೆಡುವುದು, ಅದನ್ನು ಕ್ಲೀನ್ ಮಾಡುವುದು, ಅವಕ್ಕೆ ನೀರು ಹಾಕುವುದು ಅವಳ ನೆಚ್ಚಿನ ಕೆಲಸ. ನಂತರ ಸಿದ್ಧಾರ್ಥ್ಗೆ ಮಧ್ಯಾಹ್ನದ ಊಟವನ್ನು ಕೆಲವೊಂದು ಬಾರಿ ತಾನೇ ತೆಗೆದುಕೊಂಡು ಹೋದರೆ ಕೆಲವೊಂದು ಬಾರಿ ಡ್ರೈವರ್ ಜೊತೆ ಕಳುಹಿಸುತ್ತಿದ್ದಳು. ತನ್ನ ಗಂಡನಿಗೆ ಮಾತ್ರವಲ್ಲದೆ ರಮೇಶ್ ಮತ್ತು ಚಂಚಲಾಗೂ ಕೂಡ ಮಧ್ಯಾಹ್ನದ ಊಟವನ್ನು ಕಳುಹಿಸುತ್ತಿದ್ದಳು. ಅವರು ಬೇಡವೆಂದರೂ ಅಂಜಲಿ ಕೇಳುತ್ತಿರಲಿಲ್ಲ. ಸಂಜೆ ಸಮಯ ಬಂದ ಗಂಡನ ಜೊತೆ ತಾನೂ ಕೂಡ ಸ್ನ್ಯಾಕ್ಸ್ ಮತ್ತು ಕಾಫಿಯನ್ನು ಕುಡಿಯುತ್ತಾ ಸಮಯ ಕಳೆಯುವುದು. ನಂತರ ಎಲ್ಲರೂ ಊಟದ ಸಮಯಕ್ಕೆ ಒಟ್ಟಿಗೆ ಕೂತು ಊಟ ಮಾಡಿ ಸ್ವಲ್ಪ ವಾಕ್ ಮಾಡುವುದು. ಇದಿಷ್ಟು ಸಿದ್ಧಾರ್ಥ್ ಮತ್ತು ಅಂಜಲಿಯ ಜೀವನದ ಪ್ರತಿದಿನದ ಕೆಲಸವಾಗಿತ್ತು. ಸಿದ್ಧಾರ್ಥ್ ತನಗೆ ಆದಷ್ಟು ಸಮಯ ಮಾಡಿಕೊಂಡು ತನ್ನ ಮಡದಿಯ ಜೊತೆ ಕಾಲ ಕಳೆಯುತ್ತಿದ್ದ. ಅಂಜಲಿ ಸಾಧಾರಣ ಹುಡುಗಿಯಾಗಿದ್ದರಿಂದ ಅವಳಿಗೆ ಹೆಚ್ಚು ಆಸೆ ಎಂದು ಏನೂ ಇರಲಿಲ್ಲ. ಬಿಡುವಿದ್ದಾಗ ಅವಳ ಅಪ್ಪ ಅಮ್ಮನ ಬಳಿ ಕರೆದುಕೊಂಡು ಹೋದರೆ ಅವಳಿಗೆ ಅದೇ ಹೆಚ್ಚು ಖುಷಿ ನೀಡುತ್ತಿತ್ತು. ಅದನ್ನು ತಿಳಿದಿದ್ದರಿಂದ ಸಿದ್ಧಾರ್ಥ್ ತನಗೆ ಫ್ರೀ ಸಿಕ್ಕಾಗೆಲ್ಲ ಮಡದಿ ತನ್ನ ಅಪ್ಪ ಅಮ್ಮನನ್ನು ನೆನೆಯುವ ಹೊತ್ತಿಗೆ ಅವರ ತವರು ಮನೆಗೆ ಕರೆದುಕೊಂಡು ಹೋಗುತ್ತಿದ್ದ. ಜೊತೆಗೆ ತನ್ನ ಪುಟ್ಟ ತಂಗಿ ರತ್ನಿಯನ್ನು ನೋಡುವ ಆಸೆಯನ್ನು ಕೂಡ ತೀರಿಸಿಕೊಳ್ಳುತ್ತಿದ್ದ. ಇನ್ನು ನಮ್ಮ ರಮೇಶ್ ಮತ್ತು ಚಂಚಲಳ ಜೀವನವೂ ಕೂಡ ಸುಗಮವಾಗಿ ಸಾಗುತ್ತಿತ್ತು. ರಮೇಶ್ ಬೇಗ ಎದ್ದು ತಮ್ಮ ಅಪಾರ್ಟ್ಮೆಂಟ್ನಲ್ಲೇ ಇದ್ದ ಜಿಮ್ಗೆ ಹೋಗಿ ತನ್ನ ದೇಹವನ್ನು ದಂಡಿಸಿ ನಂತರ ಮನೆಗೆ ಬಂದು ಎರಡು ಕಪ್ ಕಾಫಿ ಮತ್ತು ಬಿಸಿ ನೀರನ್ನು ತಯಾರಿ ಮಾಡಿಕೊಂಡು ಮಲಗಿದ್ದ ಮಡದಿಯ ಬಳಿ ಹೋಗಿ ಅವಳನ್ನು ಸಿಹಿ ಮುತ್ತುಗಳಿಂದ ಮುದ್ದು ಮಾಡಿ ಎಚ್ಚರಿಸಿ ಮುಖ ತೊಳೆಯಲು ಕಳುಹಿಸುತ್ತಿದ್ದ. ನಂತರ ಇಬ್ಬರು ತಮ್ಮ ರೂಮಿಗೆ ಅಂಟಿಕೊಂಡಿದ್ದ ಚಿಕ್ಕ ಬಾಲ್ಕನಿಯಲ್ಲಿ ಕೂತು ಬೆಳಗಿನ ಕಾಫಿಯನ್ನು ಸವಿಯುತ್ತಿದ್ದರು. ಇಬ್ಬರು ಸೇರಿ ಸಮನಾಗಿ ಮನೆಯ ಕೆಲಸವನ್ನು ಮಾಡುತ್ತಿದ್ದರು. ಅಡುಗೆಯನ್ನು ಕೂಡ ಇಬ್ಬರು ಸೇರಿ ಮಾಡುತ್ತಿದ್ದರು. ಮದುವೆಯಾದ ಹೊಸದರಲ್ಲಿ ಪೂರ್ತಿ ಅಡುಗೆ ಕೆಲಸವನ್ನು ಚಂಚಲ ತೆಗೆದುಕೊಂಡಿದ್ದಳು. ಪ್ರತಿನಿತ್ಯ ಅವಳು ಮಾಡುವ ಚಿತ್ರ ವಿಚಿತ್ರವಾದ ಫುಡ್ಗಳನ್ನು ರಮೇಶ್ ಸ್ವಲ್ಪನೂ ಬೇಜಾರಿಲ್ಲದೆ ಸವಿಯುತ್ತಿದ್ದ. ಆದರೆ ಕೆಲವೊಂದು ಬಾರಿ ಮನೆಗೆ ಬರುತ್ತಿದ್ದ ಮನ್ವಿತಾ ಅವಳ ಕೈ ಅಡುಗೆಯ ಊಟವನ್ನು ಮಾಡಿ ಮುಖ ಸಿಂಡರಿಸಿಕೊಂಡು ಅವಳಿಗೆ ಮುದ್ದು ಮುದ್ದಾಗಿ ಬೈದು ಊಟವನ್ನು ಅರ್ಧಕ್ಕೆ ಬಿಟ್ಟು ಹೋಗುತ್ತಿದ್ದಳು. ಕೆಲವೊಂದು ಬಾರಿ ಉಪ್ಪು ಜಾಸ್ತಿ ಹಾಕಿದರೆ ಕೆಲವೊಂದು ಬಾರಿ ಹಾಕೇ ಇರುತ್ತಿರಲಿಲ್ಲ. ಇನ್ನೊಂದು ಬಾರಿ ಖಾರ ಜಾಸ್ತಿಯಾದರೆ ಇನ್ನೊಂದು ಬಾರಿ ಹುಳಿ ಜಾಸ್ತಿಯಾಗುತ್ತಿತ್ತು. ಮಗಳನ್ನು ನೋಡಲು ಬಂದ ತನ್ನ ತಾಯಿಗೂ ಕೂಡ ತನ್ನ ಕೈರುಚಿಯನ್ನು ತೋರಿಸಿ ಅವರಿಂದಲೂ ಕೂಡ ಉಗಿಸಿಕೊಂಡಿದ್ದಳು. ನಂತರದ ದಿನಗಳಲ್ಲಿ ರಮೇಶ್ ಸ್ವಲ್ಪ ಸ್ವಲ್ಪವೇ ಅವಳಿಗೆ ಉಪ್ಪು ಖಾರದ ಹಿಡಿತದ ಬಗ್ಗೆ ಹೇಳಿಕೊಡಲು ಶುರು ಮಾಡಿದ. ಅವಳೊಬ್ಬಳಿಗೆ ಬಿಟ್ಟರೆ ಅಡುಗೆ ಕೆಡುತ್ತದೆ ಎಂದು ತಾನೂ ಕೂಡ ಅಡುಗೆಯಲ್ಲಿ ಸಹಾಯ ಮಾಡುತ್ತಿದ್ದ.
ಇಬ್ಬರು ಒಟ್ಟಿಗೆ ತಿಂಡಿ ತಿಂದು ಆಫೀಸ್ಗೆ ಹೊರಟರೆ ಮಧ್ಯಾಹ್ನ ಅಂಜಲಿಯ ಕೈ ಅಡುಗೆಯ ಊಟವನ್ನು ಸವಿಯುತ್ತಿದ್ದರು.
ರಮೇಶ್ ಚಂಚಲಾಗೆ ಕೆಲಸಕ್ಕೆ ಬರಬೇಡ ಎನ್ನುವುದನ್ನು ಹೇಳಲಿಲ್ಲ. ಏಕೆಂದರೆ ಅವಳ ಬಹುದೊಡ್ಡ ಕನಸು ಅವಳದೇ ಆದಂತಹ ಒಂದು ಕಂಪನಿಯನ್ನು ಮಾಡುವುದು. ಅದಕ್ಕೆ ಅವಳಿಗೆ ಕೆಲಸ ಕಲಿಯಲು ಸ್ವಲ್ಪ ಸಮಯ ಸಿದ್ಧಾರ್ಥ್ ಬಳಿ ಕೆಲಸ ಮಾಡುವ ಅಗತ್ಯ ಇತ್ತು. ಅವಳ ಕನಸಿಗೆ ರಮೇಶ್ ಬೆನ್ನೆಲುಬಾಗಿ ನಿಂತಿದ್ದ. ಆದರೆ ನಮ್ಮ ಚಂಚಲ ತನ್ನ ಮುದ್ದು ಗಂಡನಿಗೆ ಮುದ್ದಾದ ಮಕ್ಕಳನ್ನು ನೀಡಿ ನಂತರ ಹೊಸ ಕಂಪನಿ ಕಟ್ಟುವ ಕನಸನ್ನು ನನಸು ಮಾಡಿಕೊಳ್ಳುವ ನಿರ್ಧಾರವನ್ನು ಮಾಡಿದ್ದಳು. ಅದಕ್ಕೆ ರಮೇಶ್ ಕೂಡ ಒಪ್ಪಿದ್ದ. ಮನೆಯಲ್ಲಿ ತುಂಟಾಟ ತರಲೆ ಮಾಡುತ್ತಿದ್ದ ಚಂಚಲ ಆಫೀಸ್ಗೆ ಹೋಗುತ್ತಿದ್ದಂತೆ ಗಂಭೀರವಾಗಿ ಬಿಡುತ್ತಿದ್ದಳು. ರಮೇಶ್ ಜೊತೆ ಅವಳ ತುಂಟಾಟ ತರಲೆಗಳು ಕೇವಲ ಮನೆಯಲ್ಲಿ ಮಾತ್ರ. ಅದನ್ನು ಆಫೀಸ್ನಲ್ಲಿ ಮುಂದುವರಿಸಿದರೆ ರಮೇಶ್ಗೆ ಇಷ್ಟವಾಗುವುದಿಲ್ಲ ಎಂದು ತಿಳಿದಿದ್ದರಿಂದ ಆಫೀಸ್ನಲ್ಲಿ ಅವನಿಂದ ಅಂತರವನ್ನು ಕಾಯ್ದುಕೊಳ್ಳುತ್ತಿದ್ದಳು. ಚಂಚಲಾಳ ಆಫೀಸ್ ಕೆಲಸಕ್ಕೆ ಸಿದ್ಧಾರ್ಥ್ ಅವಳ ಕೆಲಸಕ್ಕೆ ತಕ್ಕನಾದ ಸಂಬಳವನ್ನು ಕೂಡ ಅವಳ ಅಕೌಂಟಿಗೆ ಹಾಕುತ್ತಿದ್ದ. ಆದರೆ ಅದನ್ನು ಚಂಚಲ ಆಗಲಿ ರಮೇಶ್ ಆಗಲಿ ಬಳಸುತ್ತಿರಲಿಲ್ಲ. ಅವಳ ಕನಸಿನ ಕೆಲಸಕ್ಕೆ ಆ ದುಡ್ಡನ್ನು ಉಪಯೋಗಿಸಿಕೊಂಡರೆ ಆಯಿತು ಎಂದು ಆ ದುಡ್ಡಿನ ಸಹವಾಸಕ್ಕೆ ಹೋಗಲಿಲ್ಲ.
ರಮೇಶ್ ತನಗೆ ಬರುತ್ತಿದ್ದ ಸಂಬಳದಲ್ಲಿ ತನಗೆ ಬೇಕಾದಷ್ಟು ಹಣ ಇಟ್ಟಿಕೊಂಡು ಉಳಿದಿದ್ದನ್ನು ಊರಿನಲ್ಲಿದ್ದ ತಂದೆ ತಾಯಿಯ ಅಕೌಂಟಿಗೆ ಹಾಕುತ್ತಿದ್ದ. ರಮೇಶ್ಗೆ ಒಳ್ಳೆಯ ಸಂಬಳ ಬರುತ್ತಿದ್ದರಿಂದ ಅವರ ಜೀವನಕ್ಕೆ ದುಡ್ಡಿನ ಕೊರತೆಯೇನೂ ಇರಲಿಲ್ಲ. ಇದರ ಮಧ್ಯೆ ತಾನು ಆಶ್ರಮಕ್ಕೆ ನೀಡುತ್ತಿದ್ದ ಹಣವನ್ನು ಮಿಸ್ ಮಾಡದೆ ಹಾಕುತ್ತಿದ್ದ. ರಮೇಶ್ ಕೂಡ ತನಗೆ ಫ್ರೀ ಇರುವ ಸಮಯದಲ್ಲಿ ಮಡದಿಯನ್ನು ತವರು ಮನೆಗೆ ಕರೆದುಕೊಂಡು ಹೋಗುತ್ತಿದ್ದ. ರಜೆಯ ಸಮಯದಲ್ಲಿ ತನ್ನ ಅಪ್ಪ ಅಮ್ಮನನ್ನು ನೋಡಿಕೊಂಡು ಅವರ ಜೊತೆ ಸಮಯ ಕಳೆದು ಬರುತ್ತಿದ್ದ. ಅಂಜಲಿಯ ಅಪ್ಪ ಅಮ್ಮ ಕೂಡ ಒಂದೆರಡು ಬಾರಿ ಇವರ ಮನೆಯಲ್ಲಿ ಬಂದು ಇದ್ದು ಹೋಗಿದ್ದರು. ಆಫೀಸ್ನಿಂದ ಬಂದ ನಂತರ ಕೆಲ ಹೊತ್ತು ಇಬ್ಬರು ರೆಸ್ಟ್ ಮಾಡಿ ರಾತ್ರಿಯ ಊಟವನ್ನು ತಯಾರಿಸಿಕೊಂಡು ಮನೆಗೆ ಬಂದ ಮನ್ವಿಯ ಜೊತೆ ಕೆಲ ಸಮಯ ಕಾಲ ಕಳೆದು ನಂತರ ಅವಳ ಜೊತೆಯೇ ಊಟ ಮಾಡಿ ಮಲಗುತ್ತಿದ್ದರು. ಚಂಚಲಾಗಂತೂ ಮನ್ವಿತಾ ತುಂಬ ಇಷ್ಟವಾಗಿ ಬಿಟ್ಟಿದ್ದಳು. ಮಲಗುವ ಸಮಯದಲ್ಲಿ ಚಂಚಲ ಬೇಗ ಮಲಗುತ್ತಿದ್ದರೆ ರಮೇಶ್ ತುಂಬ ಸಮಯ ಆಫೀಸಿನ ಕೆಲಸದಲ್ಲಿ ಮುಳುಗುತ್ತಿದ್ದ. ಅವನನ್ನು ಕಾದು ಕಾದು ಸುಸ್ತಾಗುತ್ತಿದ್ದ ಚಂಚಲ ತನ್ನ ಮನೆಯಿಂದ ತರಿಸಿಕೊಂಡಿದ್ದ ತನ್ನ ಮುದ್ದಾದ ಅವಳೆತ್ತರದ ಗೊಂಬೆಯನ್ನು ತಬ್ಬಿ ನಿದ್ದೆಗೆ ಜಾರುತ್ತಿದ್ದಳು.
ರಮೇಶ್ ಕೆಲಸ ಮುಗಿದ ನಂತರ ರೂಮಿಗೆ ಬಂದರೆ ತನ್ನ ಮಡದಿ ಗೊಂಬೆಯನ್ನು ತಬ್ಬಿ ಮಲಗಿರುವುದನ್ನು ನೋಡಿ ಕೋಪ ಮಾಡಿಕೊಳ್ಳುತ್ತಿದ್ದ. ಕಾರಣ ಇಷ್ಟೇ, ಅವನಿಗೆ ನಾನಿರುವ ಜಾಗದಲ್ಲಿ ತನ್ನ ಮಡದಿ ಆ ಗೊಂಬೆಯನ್ನು ತಬ್ಬಿ ಮಲಗುವುದು ಅವನಿಗೆ ಇಷ್ಟವಾಗುತ್ತಿರಲಿಲ್ಲ.
ಅವಳು ಪ್ರತಿನಿತ್ಯ ಅದನ್ನು ತಬ್ಬಿ ಮಲಗುತ್ತಿದ್ದುದನ್ನು ನೋಡಿ ಕೋಪ ಮಾಡಿಕೊಂಡು ಪ್ರತಿದಿನ ಅದನ್ನು ಅವಳ ಕಣ್ಣಿಗೆ ಕಾಣಿಸದ ರೀತಿ ಬಚ್ಚಿಡುತ್ತಿದ್ದ. ಆದರೆ ಚಂಚಲ ರಮೇಶ್ಗೆ ಹೊಟ್ಟೆ ಉರಿಸಲು ಅವನು ಬಚ್ಚಿಡುತ್ತಿದ್ದ ಗೊಂಬೆಯನ್ನು ಹೇಗೋ ಮಾಡಿ ಹುಡುಕಿ ಮತ್ತೆ ಅದನ್ನು ತಬ್ಬಿ ಮಲಗುತ್ತಿದ್ದಳು. ಚಂಚಲಾಗೆ ಗೊತ್ತಿತ್ತು ತಾನು ಗೊಂಬೆಯನ್ನು ತಬ್ಬಿ ಮಲಗಿದರೆ ಅವನಿಗೆ ಇಷ್ಟವಾಗುವುದಿಲ್ಲ ಎಂದು. ಆದ್ದರಿಂದ ಅವನನ್ನು ಕಾಡಿಸುವ ಸಲುವಾಗಿ ಅವನು ಬರುವ ಸಮಯಕ್ಕೆ ಆ ಗೊಂಬೆಯನ್ನು ತಬ್ಬಿ ಮಲಗುತ್ತಿದ್ದಳು. ಆದರೆ ಅವಳಿಗೇನೂ ನಿದ್ದೆ ಬರುತ್ತಿರಲಿಲ್ಲ. ಪ್ರತಿದಿನ ತನ್ನ ಗಂಡನ ಎದೆಯ ಮೇಲೆ ಮಲಗಿ ಅಭ್ಯಾಸವಾಗಿದ್ದರಿಂದ ಗೊಂಬೆಯ ಅಭ್ಯಾಸ ತಪ್ಪು ಹೋಗಿತ್ತು ಅವಳಿಗೆ. ಆದರೆ ಅವನನ್ನು ಕಾಡಿಸುವ ಸಲುವಾಗಿ ಮಾತ್ರ ಗೊಂಬೆಯನ್ನು ತಬ್ಬಿ ಮಲಗುತ್ತಿದ್ದಳು. ರಮೇಶ್ ಚಂಚಲ ಗೊಂಬೆಯನ್ನು ತಬ್ಬಿ ಮಲಗಿರುವುದನ್ನು ನೋಡಿ ಅದನ್ನು ಅವಳಿಂದ ಕೋಪದಿಂದ ದೂರ ಮಾಡಿ ಮುಖ ಊದಿಸಿಕೊಂಡು ಮುನಿಸಿನಿಂದ ಅವಳ ಮಗ್ಗಲಲ್ಲಿ ಮಲಗುತ್ತಿದ್ದ. ಅವಳು ತನ್ನ ಒಂದು ಕಣ್ಣನ್ನು ಮೆಲ್ಲಗೆ ಬಿಟ್ಟು ಅವನನ್ನು ನೋಡಿ ಮೆಲ್ಲಗೆ ಅವನ ಎದೆಯ ಮೇಲೆ ತಲೆ ಇಟ್ಟು ಮಲಗುತ್ತಿದ್ದಳು. ರಮೇಶ್ ತುಟಿ ಮರೆಯಲ್ಲಿ ನಕ್ಕು ಅವಳ ತಲೆಯನ್ನು ಸವರುತ್ತಾ, ನನಗೆ ಗೊತ್ತು ನೀನಿನ್ನೂ ನಿದ್ದೆ ಮಾಡುತ್ತಿಲ್ಲ ಎಂದು. ನನ್ನ ಹೊಟ್ಟೆ ಉರಿಸುವುದಕ್ಕೆ ಅಲ್ಲವಾ ನೀನು ಆ ಗೊಂಬೆಯನ್ನು ತಬ್ಬಿ ಮಲಗುವುದು? ನನಗೆ ಆ ಗೊಂಬೆ ಕಂಡರೆ ಆಗುವುದಿಲ್ಲ ಎಂದು ಗೊತ್ತಿದ್ದೂ ಅದನ್ನು ತಬ್ಬಿ ಮಲಗುತ್ತೀಯಲ್ಲ. ನನಗೆ ಆ ಗೊಂಬೆಯನ್ನು ಕಂಡರೆ ಆಗುವುದಿಲ್ಲ ಎಂದು ಗೊತ್ತಿದ್ದೂ ಅದನ್ನು ತಬ್ಬಿ ಮಲಗುತ್ತೀಯಲ್ಲವಾ ಎಂದು ಕೇಳುತ್ತಾನೆ ರಮೇಶ್. ರಮೇಶ್ ಮಾತಿಗೆ ಚಂಚಲಳ ನಗುವೊಂದೇ ಉತ್ತರ. ಅವಳ ನಗುವಿಗೆ ತನ್ನ ಸಿಹಿ ಮುತ್ತುಗಳನ್ನು ಶಿಕ್ಷೆಯಾಗಿ ನೀಡಿ ಅವಳನ್ನು ಮುದ್ದು ಮಾಡುತ್ತಿದ್ದ. ನಂತರವೇ ಸಿಹಿ ನಿದ್ದೆಗೆ ಜಾರುತ್ತಿದ್ದರು. ಇದಿಷ್ಟು ನಮ್ಮ ರಮೇಶ್ ಮತ್ತು ಚಂಚಲಳ ಪ್ರತಿನಿತ್ಯದ ಜೀವನ. ಇನ್ನು ನಮ್ಮ ಬದ್ರಿ ಮತ್ತು ರತ್ನಿಯ ಸಂಸಾರ ಇವರಿಬ್ಬರಿಗಿಂತ ವಿಭಿನ್ನವಾಗಿದೆ. ಬೆಳಿಗ್ಗೆ ಬೇಗ ಏಳುವ ರತ್ನಿ ತನ್ನ ಕಮಲಿ ಅತ್ತೆಗೆ ಯಾವುದೇ ಕೆಲಸವನ್ನು ನೀಡದೆ ಕೊಟ್ಟಿಗೆ ಕೆಲಸ ಮತ್ತು ಮನೆಯ ಕೆಲಸವನ್ನು ಅವಳೇ ಮುಗಿಸುತ್ತಿದ್ದಳು. ಬದ್ರಿ ತನ್ನ ಮುದ್ದು ಹೆಂಡತಿ ಏಳುತ್ತಿದ್ದಂತೆ ಅವಳ ಜೊತೆಯಲ್ಲಿಯೇ ಎದ್ದು ತಾನೂ ಕೂಡ ಕೊಟ್ಟಿಗೆಯ ಕೆಲಸಕ್ಕೆ ಕೈ ಜೋಡಿಸುತ್ತಿದ್ದ. ನಂತರ ರತ್ನಿ ಕೊಟ್ಟ ಕಾಫಿಯನ್ನು ಕುಡಿದ ಬದ್ರಿ ತೋಟಕ್ಕೆ ಹೋಗುತ್ತಿದ್ದ. ಕೊಟ್ಟಿಗೆಯ ಕೆಲಸ ಮುಗಿದ ನಂತರವೇ ತನ್ನ ಕ ಅತ್ತೆ ಕಮಲಮ್ಮ ಏಳಬೇಕಾಗಿತ್ತು. ಇದು ರತ್ನಿಯ ನಿರ್ಧಾರವಾಗಿತ್ತು. ಆದರೆ ಅವಳ ಮಾತನ್ನು ಕೇಳದ ಕವ ಕಮಲಮ್ಮ ತನ್ನ ಸೊಸೆಯ ಕೆಲಸಕ್ಕೂ ಕೈ ಜೋಡಿಸುತ್ತಿದ್ದರು. ನಂತರ ಅತ್ತೆ ಸೊಸೆ ಬೆಳಗಿನ ಅಡುಗೆಯನ್ನು ತಯಾರಿಸುತ್ತಿದ್ದರು. ಕಮಲಮ್ಮ ಊಟ ಮಾಡಿ ಹಸುಗಳನ್ನು ಮೇಯಿಸಲು ಹೋದರೆ ರತ್ನಿ ಬದ್ರಿಗೆ ಊಟ ತೆಗೆದುಕೊಂಡು ತನ್ನ ಟಿ ವಿ ಎಸ್ ಗಾಡಿಯಲ್ಲಿ ತೋಟಕ್ಕೆ ಹೋಗುತ್ತಿದ್ದಳು.
ತೋಟದಲ್ಲಿ ತನ್ನ ಪುಟ್ಟ ಹೆಂಡತಿ ಬರುವುದನ್ನೇ ಕಾಯುತ್ತಿದ್ದ ಬದ್ರಿ ಅವಳು ರೋಡಿನಲ್ಲಿ ಕಾಣಿಸುತ್ತಿದ್ದಂತೆ ತಾನೇ ಮುಂದಾಗಿ ಹೋಗಿ ಅವಳು ಹಿಡಿದು ಬರುತ್ತಿದ್ದ ಊಟದ ಬ್ಯಾಗನ್ನು ಪಡೆದು ಅವಳನ್ನು ಇನ್ನೊಂದು ಕೈಯಲ್ಲಿ ಹಿಡಿದು ಕರೆದುಕೊಂಡು ಬರುತ್ತಿದ್ದ. ಇನ್ನೂ ಸ್ವಲ್ಪ ಹೊತ್ತು ಬೇಗ ಊಟ ತರುವುದಕ್ಕೆ ಆಗುವುದಿಲ್ಲವಾ ನಿನಗೆ, ನೋಡು ಎಷ್ಟೊತ್ತು ಮಾಡಿದೆ ನೀನು ಎಂದು ಹೆಂಡತಿಯನ್ನು ಗದರಿ ಊಟಕ್ಕೆ ಕೂರುತ್ತಿದ್ದ. ಕಾರಣ ತನಗೆ ಊಟಕ್ಕೆ ಸಮಯವಾಯಿತು ಎಂದು ಅರ್ಥವಲ್ಲ, ತನ್ನ ಮುದ್ದು ಹೆಂಡತಿ ಇನ್ನೂ ಊಟ ಮಾಡಿರುವುದಿಲ್ಲ ಎಂದು. ಪ್ರತಿದಿನ ತೋಟಕ್ಕೆ ತಾನೂ ಕೂಡ ಊಟ ತಂದು ಅವನ ಜೊತೆಯಲ್ಲಿಯೇ ಊಟ ಮಾಡುವುದನ್ನು ರೂಢಿಸಿಕೊಂಡಿದ್ದಳು ರತ್ನಿ. ಆದ್ದರಿಂದ ರತ್ನಿಗೆ ಎಲ್ಲಿ ಊಟಕ್ಕೆ ಸಮಯವಾಯಿತೋ ಎಂದು ಚಡಪಡಿಕೆ ಅಷ್ಟೇ ನಮ್ಮ ಬದ್ರಿಗೆ. ಆಗ ನಮ್ಮ ರತ್ನಿ, ಹೇ ಬದ್ರಿ, ಇನ್ನೂ ಗಂಟೆ ಒಂಬತ್ತು, ಹೆಚ್ಚು ಸಮಯವೇನೂ ಆಗಿಲ್ಲ ಎನ್ನುತ್ತಿದ್ದಳು. ಮನೆಯಲ್ಲಿಯೇ ಊಟ ಮಾಡಿಕೊಂಡು ನನಗೆ ಊಟ ತೆಗೆದುಕೊಂಡು ಬಾ ಎಂದರೆ ನೀನು ಕೇಳುವುದಿಲ್ಲ, ನನ್ನ ಜೊತೆ ಊಟ ಮಾಡಬೇಕು ಎಂದು ಹಸಿದುಕೊಂಡು ಬರುತ್ತೀಯ ಎಂದು ಹೇಳುತ್ತಾ ತಟ್ಟೆಗೆ ಮುದ್ದೆ ಮತ್ತು ಸಾಂಬಾರ್ ಅನ್ನು ತಾನೇ ಬಡಿಸಿಕೊಳ್ಳುವ ಬದ್ರಿ ತನ್ನ ಹೆಂಡತಿಗೆ ಮೊದಲ ತುತ್ತನ್ನು ನೀಡಿ ನಂತರ ತಾನು ತಿನ್ನುತ್ತಿದ್ದ. ಜೊತೆ ಜೊತೆಗೆ ತನ್ನ ಹೆಂಡತಿಗೂ ತಿನ್ನಿಸಿ ತಾನು ತಿನ್ನುತ್ತಾ ಊಟ ಮುಗಿಸುತ್ತಿದ್ದ. ನಂತರ ಬದ್ರಿ ಸ್ವಲ್ಪ ಹೊತ್ತು ಕೂತು ಮಾತನಾಡಿ ತನ್ನ ಕೆಲಸಕ್ಕೆ ಹೋಗುತ್ತಿದ್ದ. ಬದ್ರಿ ಅವನ ಕೆಲಸಕ್ಕೆ ಹೋಗುತ್ತಿದ್ದಂತೆ ರತ್ನಿ ಮನೆಯ ದಾರಿ ಹಿಡಿಯುತ್ತಿದ್ದಳು. ಇನ್ನು ಗಂಡ ಮತ್ತು ಅತ್ತೆ ಬರುವ ತನಕ ತನ್ನ ಮದುವೆಯ ಹಿಂದಿನ ಜೀವನ ಹೇಗಿತ್ತು ಹಾಗೇ ಇರುತ್ತಿದ್ದಳು ರತ್ನಿ. ಅಂದರೆ ತನ್ನ ಅಪ್ಪ ಅಮ್ಮನ ಮನೆಗೆ ಹೋಗುವುದು, ಅಲ್ಲಿ ಸ್ವಲ್ಪ ಹೊತ್ತು ಇರುವುದು, ನಂತರ ತನ್ನ ಅಕ್ಕ ಪಕ್ಕದ ಹುಡುಗರ ಜೊತೆ ಸ್ವಲ್ಪ ಹೊತ್ತು ಆಟವಾಡುವುದು. ಆಟ ಆಡುತ್ತಾ ಆಡುತ್ತಾ ಅವರ ಜೊತೆ ಜಗಳಕ್ಕೆ ನಿಲ್ಲುವುದು. ಅದನ್ನು ನೋಡಿದ ರತ್ನಿಯ ತಾಯಿ ಗದರಿ ರತ್ನಿಯನ್ನು ಅವಳ ಗಂಡನ ಮನೆಗೆ ಕಳುಹಿಸುವುದು ಇದು ಅವಳ ದಿನನಿತ್ಯದ ಕೆಲಸ. ಒಂದೆರಡು ಬಾರಿ ತನ್ನ ಅಣ್ಣನನ್ನು ನೋಡಲೇಬೇಕು ಎಂದು ಹಠ ಹಿಡಿದು ಬದ್ರಿಯನ್ನು ಕರೆದುಕೊಂಡು ಬೆಂಗಳೂರಿಗೆ ಹೋಗಿ ಅಲ್ಲಿ ಎರಡು ದಿನ ಇದ್ದು ಬಂದಿದ್ದರು. ಯಾವಾಗಲೋ ಒಂದು ಸಾರಿ ತನ್ನ ಅಣ್ಣನನ್ನು ನೋಡಲೇಬೇಕು ಎಂದು ಬದ್ರಿಯನ್ನು ಕರೆದುಕೊಂಡು ಹೋಗಲು ಹೇಳಿದ್ದಕ್ಕೆ ಬದ್ರಿ ಈಗ ತಾನೇ ಹೋಗಿ ಬಂದಿದ್ದೀವಲ್ಲ, ಮತ್ತೆ ಏಕೆ, ಇನ್ನೊಂದು ಬಾರಿ ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳಿ ಅವಳನ್ನು ಕರೆದುಕೊಂಡು ಹೋಗದಿದ್ದಾಗ ರತ್ನಿ ಕೋಪ ಮಾಡಿಕೊಂಡು ಯಾರಿಗೂ ಹೇಳದೆ ಕೇಳದೆ ಅವಳೊಬ್ಬಳೇ ಬೆಂಗಳೂರಿನ ಬಸ್ ಹತ್ತಿ ತನ್ನ ಅಣ್ಣನ ಮನೆಗೆ ಹೋಗಿದ್ದಳು. ಅದನ್ನು ತಿಳಿದ ತಕ್ಷಣ ಬದ್ರಿಯೂ ಕೂಡ ಅವಳ ಹಿಂದೆಯೇ ಹೊರಟು ಬಂದಿದ್ದ.
ಬದ್ರಿ ಸಿದ್ಧಾರ್ಥ್ ಮನೆಯಲ್ಲಿ ಹೇಳದೆ ಕೇಳದೆ ಬಂದಿದ್ದ ತನ್ನ ಮಡದಿಗೆ ಒಂದಷ್ಟು ಬೈದು ನಂತರ ತಾನೂ ಎರಡು ದಿನ ಇದ್ದು ಅವಳನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗಿದ್ದ. ರತ್ನಿ ಬಂದ ದಿನಗಳು ಮಾತ್ರ ಸಿದ್ಧಾರ್ಥ್ ತನ್ನ ಆಫೀಸ್ ಕೆಲಸವೆಲ್ಲವನ್ನು ಬದಿಗೆ ಒತ್ತಿ ತನ್ನ ತಂಗಿಯ ಜೊತೆ ಸಮಯ ಕಳೆಯುತ್ತಿದ್ದ. ರತ್ನಿ ಮನೆಗೆ ಬಂದರೆ ಸಿದ್ಧಾರ್ಥ್ ಮನೆಯಲ್ಲಿ ಹಬ್ಬದ ವಾತಾವರಣ. ಮೋಹನ್ರವರಂತೂ ತನ್ನ ಫ್ರೆಂಡ್ ಜೊತೆ ಅಷ್ಟು ದಿನದ ಉಳಿದ ಮಾತುಕತೆ ಎಲ್ಲವನ್ನು ಆಡುತ್ತಿದ್ದರು. ಅವಳ ಜೊತೆ ಬೆಂಗಳೂರು ಸುತ್ತುವುದು, ಶಾಪಿಂಗ್ ಮಾಡುವುದು, ಕುರುಕುಲು ತಿಂಡಿ ತಿನ್ನುವುದು ಅವರ ಕೆಲಸವಾಗಿತ್ತು.
ಸಿದ್ಧಾರ್ಥ್ ಮನೆಗೆ ರತ್ನಿ ಬಂದರೆ ಬದ್ರಿಯ ಕೈಗೆ ರತ್ನಿ ಸಿಗುತ್ತಲೇ ಇರಲಿಲ್ಲ. ಹೆಂಡತಿಯ ಖುಷಿಯನ್ನು ಕಂಡು ತಾನೂ ಖುಷಿ ಪಡುತ್ತಿದ್ದ ಬದ್ರಿ. ನಂತರ ಊರಿಗೆ ಹೋದ ಮೇಲೆ ಮಾಮೂಲಿಯ ದಿನವಾಗಿತ್ತು ಅವರದು.
ಇದರ ಮಧ್ಯೆ ಅತ್ತೆ ಸೊಸೆಯ ಇಬ್ಬರ ಕೋಳಿ ಜಗಳ, ಕೂಗಾಟ, ಮುನಿಸು, ಕಿರುಚಾಟ ಏನೂ ಕಡಿಮೆಯಾಗಿರಲಿಲ್ಲ. ಇಬ್ಬರು ಜಗಳವಾಡುವುದಕ್ಕೆ ನಿಂತರೆ ನಮ್ಮ ಬದ್ರಿ ಮಾತ್ರ ಇಬ್ಬರ ಮಧ್ಯೆ ಬರುತ್ತಿರಲಿಲ್ಲ. ತನಗೇನೂ ಕೇಳಿಸೇ ಇಲ್ಲ ಎನ್ನುವ ರೀತಿ ತನ್ನ ಪಾಡಿಗೆ ತಾನು ಹೊರಗೆ ಹೋಗಿಬಿಡುತ್ತಿದ್ದ, ಅವರೇ ಸರಿ ಹೋಗುತ್ತಾರೆ ಎಂದುಕೊಂಡು. ಅತ್ತೆ ಸೊಸೆ ಇಬ್ಬರು ಜಗಳವಾಡಿ ಅರ್ಧ ಗಂಟೆಗೆ ಇಬ್ಬರು ಮತ್ತೆ ಸರಿ ಹೋಗುತ್ತಿದ್ದರು. ಕಮಲಮ್ಮನಿಗೆ ತನ್ನ ಸೊಸೆ ಕಂಡರೆ ಬಲು ಪ್ರೀತಿ. ಜಗಳದಲ್ಲಿಯೇ ಅವಳನ್ನು ಕಾಳಜಿ ಮಾಡುತ್ತಿದ್ದರು.
ಯಾವಾಗಲಾದರೂ ಬದ್ರಿ ಮತ್ತು ರತ್ನಿ ಜಗಳ ಕಾಯ್ದುಕೊಂಡರೆ ಆವಾಗ ಸೊಸೆಯ ಪರ ನಿಲ್ಲುತ್ತಿದ್ದರು ನಮ್ಮ ಕಮಲಮ್ಮ. ಹೀಗೆ ನಮ್ಮ ರತ್ನಿಯ ಸಂಸಾರ ಯಾರ ಕಣ್ಣು ದೃಷ್ಟಿ ಬೀಳದೆ ಸಾಗುತ್ತಿತ್ತು. ಹೀಗೆ ನಮ್ಮ ಮೂರು ಮುದ್ದು ಜೋಡಿಗಳು ಮದುವೆಯ ನಂತರದ ತಮ್ಮ ಜೀವನವನ್ನು ತುಂಬಾ ಸಂತೋಷದಿಂದ ಕಳೆಯುತ್ತಿದ್ದರು. ಹೀಗಿರುವಾಗ ನಮ್ಮ ಮೂರು ಜೋಡಿಗಳಲ್ಲಿ ಒಂದು ಜೋಡಿ ಸಿಹಿ ಸುದ್ದಿಯನ್ನು ನೀಡಲು ತಯಾರಾಗಿದ್ದಾರೆ. ಅಂದರೆ ನಮ್ಮ ಮೂರು ಜೋಡಿಗಳಲ್ಲಿ ಒಂದು ಜೋಡಿ ತಂದೆ ತಾಯಿಯಾಗಿ ಬಡ್ತಿ ಪಡೆಯುತ್ತಿದ್ದಾರೆ. ಆ ಜೋಡಿ ಯಾವುದು ಎಂದು ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಯಾವ ಜೋಡಿ ಮೊದಲು ಸಿಹಿ ಸುದ್ದಿಯನ್ನು ನೀಡುತ್ತಾರೆ ಎಂದು ಮುಂದಿನ ಭಾಗದಲ್ಲಿ ನೋಡೋಣ. ನಿಮಗೆ ಯಾವ ಜೋಡಿ ಮೊದಲು ತಂದೆ ತಾಯಿಯಾದರೆ ಚೆನ್ನಾಗಿರುತ್ತದೆ ಎಂದು ಅನಿಸಿದರೆ ಅದನ್ನು ತಿಳಿಸಿ. ಕತೆ ಮುಂದುವರಿಯುತ್ತದೆ.